Wow, the machine has been activated, and as you can hear, the crackling sound of 1 to 49 balls colliding.
Ticket ಅಲ್ಲಿ ಕೊಡಿ.
ಇದೆ, ತಗೊಳ್ಳಿ ಸರ್.
ಮ್ಯಾನೇಜರ್ ಇದ್ದಾರೆ, ನೋಡ್ಕೊಂಡ್ ಬರ್ತೀನಿ, ನೀವು ಇಲ್ಲೇ ಇರಿ.
ಓದ್ ಕೆಲಸ ಆಯ್ತಾ?
Everything is okay
ಬನ್ನಿ ಹೋಗೋಣ.
ಸರ್. ನಾನು ಸತ್ಯ ಮಾತಾಡ್ತಿದ್ದೀನಿ.
I'm sorry.
It's okay sir. Ticket ಸಿಕ್ಕಿದೆ, ನಾನು ಬೇಗ ಬರ್ತಾ ಇದ್ದೀನಿ.
ಸಿಕ್ತಾ ಮಗ?
ಸಿಕ್ತು ನೋಡಿ.
ಅಯ್ಯಯ್ಯೋ, ಏನ್ ಹೇಳ್ತಾ ಇದೀಯಾ? ಯಾವಳೋ ಹುಡುಗಿ ಬಂದ್ಲು, ಡ್ಯಾಶ್ ಹೊಡೆದ್ಲು, ಅವಳು ಆ ಕಡೆ ಹೋದ್ಮೇಲೆ ನೋಡ್ತೀನಿ ಪಿಕ್ ಪಾಕೆಟ್ ಆಗೋಗಿದೆ ಅಂತ ಎಷ್ಟು ಸಿಂಪಲ್ ಆಗಿ ಹೇಳ್ತಾ ಇದೆಯಲ್ಲ. ಇದೇನು ಸಣ್ಣ ಅಮೌಂಟಿನ ವಿಷಯನಾ? 8 ಕೋಟಿ ರೂಪಾಯಿ ಬೆಲೆ ಬಾಳೋ ಟಿಕೆಟ್ ಮಿಸ್ ಆಗಿರೋ ವಿಷಯ ಅಣ್ಣನಿಗೆ ಗೊತ್ತಾಗೋಗ್ಬಿಟ್ರೆ ಒಂದೇ ನಿಮಿಷದಲ್ಲಿ ನಿನ್ನನ್ನು ಸಾಯಿಸ್ಬಿಡ್ತಾರೆ, ಜೊತೆಗೆ ನನ್ ಚಟನ್ನು ಕಟ್ಟಿಬಿಡ್ತಾರೆ. ಅಯ್ಯಯ್ಯೋ, ಬ್ಯಾಟ್ರಿ ಚಾರ್ಜ್ ಆಗಿಲ್ಲ, ಮೊದ್ಲೇ ಜನರೇಟರ್ ವೀಕು, ಇವನ್ ಬೇರೆ ತಲೆ ತಿಂತಾ ಇದ್ದಾನಲ್ಲಪ್ಪ. ಅಣ್ಣ.
I touch your body with my lips, feel your hands on my hips, your breath is in my ear. We do it now and here. You put me into motion, and I give you devotion. In me you find the healing, the answer to your
<laughs>
ಕನ್ಸಾ? ನಿನ್ ಕನ್ಸಲ್ಲಿ ನಾವೆಲ್ಲ ವಿಲನ್ಗಳು, ಈ ಮಾಂಸ ಪರ್ವತನ್ ತರ ಇರೋ ನೀನು ಹೀರೋನಾ?
ಅಯ್ಯ, ಒಂದ್ ಸ್ಮಾಲ್ ಟ್ವಿಸ್ಟ್ ಅಯ್ಯ. ಹೀರೋ ವಿಲನ್ ಗಿಕ್ಕದ್ ನೋಡಿದ್ಯಾ? ವಿಲನ್ಗಳು ಹೀರೋ ಗಿಕ್ಕರ್ ಹೆಂಗಿರ್ತದಯ್ಯ?
ಅಣ್ಣ ಇಕ್ಕೋದಿಕ್ತೀರಾ, ಹೊಸಿ ತಿಂಡಿ ಕೊಟ್ಟಿಕ್ರಣ.
ತೀಟೆನಾ? ಎಲ್ಲಿ?
ಅಪ್ಪ ಕೆಪ್ಪ, ಸ್ವಲ್ಪ ಸುಮ್ನೆ ಇರಪ್ಪ.
ಅಯ್ಯಪ್ಪಂಗೆ ಮಾಲೆನಾ? ಎಲ್ರೂ ಹಾಕಣ.
ಅಣ್ಣ ಅದಾಮೇಲೆ ಹಾಕಣ, ಮೊದ್ಲಿ ದಡಿಯಂಗೆ ಇಕ್ಕಣ. Come on action.
ಓಯ್ ಓಯ್, ನೀವೇನ್ ಮನುಷ್ಯರು ಇಲ್ಲ ಮೃಗಗಳು? ಲುಕ್, ಯಾರು ಸಾಕಾದ್ರೂ ನಾನ್ ಸೇಕಾಗೋದಿಲ್ಲ. ಓ, ನಾನಾರು ಅಂತ ನೋಡ್ತಿದ್ದೀರಾ? ದುಷ್ಟರ ಪಾಲಿಗೆ ಹೆಬ್ಬುಲಿ ಹೆಬ್ಬುಲಿ.
ಗುರು, ಇದು ಹುಲಿ ಅಲ್ಲ, ನಮ್ ರೂಮಿನ ಇಲಿ.
ನೀನ್ ಮಿಮಿಕ್ರಿ ಮಾಡೋದ್ ಕಲ್ತಿದ್ದು ನಮ್ಗೆಲ್ಲ ಕಿರಿಕ್ ಮಾಡೋದಿಕ್ಕ? ಕಪ್ಪೆ ನನ್ ಮಗನೇ.
ಓಯ್ ಹೇಳ ಮೇಲೆ.
ನಾನೆಲ್ಲ original.
You continue. ದಾರಿ ಬಿಡೋ ದಡಿಯ. Hello, hi. Okay okay okay, stop it, shift to restaurant.
ಛೇ, ಇಷ್ಟೊತ್ತಾರು ಅವ್ರು ಯಾರು ಕಾಣ್ತಾನೆ ಇಲ್ವಲ್ಲ. ಒಂದ್ ಐಡಿಯಾ ಮಾಡೋಣವಾ?
ಏನಪ್ಪಾ ಅಂತ ಐಡಿಯಾ?
ನಥಿಂಗ್, ಬೇರೆ ಏನಾದ್ರೂ ಆರ್ಡರ್ ಮಾಡಿ ಮೇಯ್ತಾ ಇರೋಣ.
ಏಯ್ ಥೂ ನನ್ ಮಗ್ನೆ, ಇಷ್ಟೋ ದನ ತಿಂದಂಗ್ ತಿಂದಿದ್ ಸಾಲ್ದು ಅಂತ ಆ ಬಿಸ್ಕೆಟ್ನ ಬೇರೆ ನಾಯಿ ತಿಂದಂಗ್ ತಿಂದೆ. ಅದೇ ನಿನ್ ಹೊಟ್ಟೆನಾ ಇಲ್ಲ ಕನ್ನಂಬಾಡಿ ಕಟ್ಟೆನಾ?
ಏಯ್ ರಜಾ, ಇವನ್ ನನ್ ಹೊಟ್ಟೆ ಬಗ್ಗೆ ಮಾತಾಡ್ತಿದ್ದಾನೆ, ಸರಿಗಿರಲ್ಲ ಆಮೇಲೆ.
ಏಯ್ ಸುಮ್ಮನೆ ಕೂತ್ಕೊಳ್ರ, ಅವ್ರು ಬರೋ ಟೈಮ್ ಆಯ್ತು. ಅವರು ಅದೇನೋ ಇಂಪಾರ್ಟೆಂಟ್ ಮ್ಯಾಟರ್ನ ಮಾತಾಡ್ಬೇಕು ಅಂತಿದ್ದಾರೆ. ಅದಕ್ಕೆ ನಾವೆಲ್ಲ ಟೆನ್ಷನ್ ಅಲ್ಲಿ ವೇಟ್ ಮಾಡೋದ್ ಬಿಟ್ಟು ಏನಾ ನೀನು?
ಯಾವ ನನ್ನ ಮಗ ವೆಯ್ಟ್ ಮಾಡ್ತಾ ಇಲ್ಲ ಇಲ್ಲಿ?
ನಾನು ನೋಡಿ 2 ತಿಂಗಳಾಯ್ತು.
ಏನ್ನ ವೆಯ್ಟಾ?
ವೆಯ್ಟ್ನಾ? ಹಾ ಹೌದು,
ಏ, ನಾನ್ ಹೇಳ್ತಾ ಇರೋದು ನಾವಿಲ್ಲಿ ವೆಯ್ಟ್ ಮಾಡ್ತಿರೋ ಮ್ಯಾಟ್ರು.
ನಾನು ಹೇಳ್ತಿರೋದು ಅದನ್ನೇ. 2 ತಿಂಗಳು ಮುಂಚೆ 60 kg ಇದ್ದೆ, ಇವಾಗ ಸ್ವಲ್ಪ ಜಾಸ್ತಿ ಆಗಿರ್ಬೋದು.
ಇದನ್ನ ಕಿವಿಲಿ ಇಟ್ಕೊಳ್ದೆ ಏನೋ ಮಾತಾಡಿ, ಯಾಕೋ ನನ್ನ ತಲೆ ತಿಂತ್ಯಾ?
ಹೌದೌದು, ರಾತ್ರಿ ಇಡೀ ಸಖತ್ತು ತಿಗಣೆ ಕಾಟ.
ಅಯ್ಯೋ ನನ್ ಕರ್ಮ ಕಣೋ.
ಏಯ್ ನೋಡ್ರು, ಅಲ್ಲಿ ಅವ್ರು ಬಂದ್ರು.
Hi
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 hi.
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 Hi,
Hey, ನಿಮ್ಗೆಲ್ಲ ಒಂದು ಗುಡ್ ನ್ಯೂಸ್ ಹೇಳ್ಬೇಕು ಅಂತ ಪ್ರಾಕ್ಟೀಸ್ನ ಅರ್ಧಕ್ಕೆ ನಿಲ್ಸಿ ಆ ಮೂರ್ಖ ಮುನಿ ಮುಖಕ್ಕೆ ಮಂಕ್ ಬುದ್ಧಿ ಎರಚಿ ಬಂದ್ಬಿಟ್ವಿ. ಸೊ ನಾವೆಲ್ಲ ಮೂನಾರ್ಗ್ ಹೋಗ್ತಿದೀವಿ.
ನೀವೆಲ್ಲ ಮೂನಾರ?
ಹೌದು, ಮೂನಾರ್ ಚಾನ್ಸಲರ್ ಕ್ಲಬ್ ಅವರು ನಮ್ಮ 5 ಜನನ ಬಾಸ್ಕೆಟ್ ಬಾಲ್ ಟೀಮ್ಗೆ ಸ್ಪಾನ್ಸರ್ ಮಾಡಿದ್ದಾರೆ.
ಹಾ, ಹಂಗಾದ್ರೆ ಗೀತಾ ಸೆಲೆಕ್ಟ್ ಆಗಿದ್ದಾಳಾ?
ಈ ಆಶಾ ಮನಸ್ ಮಾಡ್ಲಿಲ್ಲ ಅಂದಿದ್ರೆ ಆ ಮೂರ್ಖ ಮುನಿ ಈ ಗೀತನ್ ಸೆಲೆಕ್ಟ್ ಮಾಡ್ತಾನೆ ಇರ್ಲಿಲ್ಲ. ಅವನಿಗೆ ಏಮಾರ್ಸಿ ಅವನ್ ಸೆಲೆಕ್ಟ್ ಮಾಡಿದ ಹುಡುಗಿ ಹೆಸರನ್ನ ಚೇಂಜ್ ಮಾಡಿ ಇವಳನ್ ಫಿಕ್ಸ್ ಮಾಡಿದ್ದು.
ಇವಾಗ ನಾವು ಫಿಕ್ಸ್ ಮಾಡ್ಬೇಕಾಗಿರೋದು ಈ 5 ಜನನು ಮುನ್ನಾರಕ್ ಬರೋ ವಿಷಯನ.
ಯಾ, ನೀವೆಲ್ಲ ಮುನ್ನಾರಿಗೆ ಬಂದ್ರೆ ಮಸ್ತ್ ಮಸ್ತ್ ಆಗಿ ಮಜಾ ಮಾಡಿ ಜಾಲಿನ ಹಾಯಾಗಿ ಎಂಜಾಯ್ ಮಾಡ್ಬೋದು.
ಅನ್ಕೊಳಕೇನೋ ಚೆನ್ನಾಗಿದೆ, ಆದ್ರೆ ಅನ್ಕೊಂಡಂಗ ಆಗ್ಬೇಕಲ್ಲ. ಯಾಕಂದ್ರೆ ನಿಮ್ ಜೊತೆ ಟೀಚರ್ಸು ಅವರು ಇವ್ರು ಅಂತೆಲ್ಲ ಇರ್ತಾರೆ. ಅವ್ರು ನಿಮ್ನ ಆ ಕಡೆ ಈ ಕಡೆ ತಿರುಗ್ ನೋಡಕ್ಕೂ ಬಿಡಲ್ಲ.
ನೋ ಚಾನ್ಸ್, ನಾವ್ ಅನ್ಕೊಂಡಿದ್ದೆಲ್ಲ ಹಾಗೆ ಆಗುತ್ತೆ. ಯಾಕ್ ಗೊತ್ತಾ, ನಮ್ಮ 5 ಜನರ ಜೊತೆ ಬರ್ತಾ ಇರೋದು ಆ ಮೂರ್ಖ ಮುನಿ. ಹಲೋ ಪ್ಲೀಸ್, ನೀವೆಲ್ಲ ಸ್ವಲ್ಪ ಸೈಲೆಂಟ್ ಆಗಿರ್ತೀರಾ? ನಾನ್ ಸ್ಟ್ರೈಟ್ ಆಗಿ ಮ್ಯಾಟ್ರಿಗೆ ಬರ್ತೀನಿ. ನಿಜವಾಗ್ಲೂ ನಿಮ್ಗೆಲ್ಲ ನಮ್ಮೇಲೆ ಪ್ರೀತಿ ಇದ್ರೆ, ಆ ಪ್ರೀತಿ ಸಿನ್ಸಿಯರ್ ಆಗಿದ್ರೆ, ನೀವೆಲ್ಲ ಸೀರಿಯಸ್ ಆಗಿ ತಗೊಂಡಿದ್ರೆ ನಾವು ನಾಳೆ ಸಾಯಂಕಾಲ ಮೂನಾರ್ಗ್ ಹೋಗ್ತಿದೀವಿ.
ಅದಕ್ ಮುಂಚೆ ನೀವೆಲ್ಲ ಮುನ್ನಾರಿಗೆ ಹೊರಡ್ತೀರಾ, ಚಾನ್ಸಲರ್ ರಿಸಾರ್ಟ್ಸ್ ನಲ್ಲಿ ರೂಮ್ ತಗೊಂಡಿರ್ತೀರಾ. ನಾವಲ್ಲಿಗ್ ಬಂದು ನಿಮ್ಮನ್ ಮೀಟ್ ಮಾಡೇ ಮಾಡ್ತೀವಿ. ಅಯ್ಯಯ್ಯೋ, ಈಗ್ಲೇ ಟೈಮ್ ಆಗೋಯ್ತು. ಆ ಮೂರ್ಖ ಮುನಿ ಕಾಯ್ತಾ ಇರ್ತಾನೆ. ಸ್ವಲ್ಪ ಲೇಟ್ ಆದ್ರೂನು ನಮ್ ಪ್ಲಾನ್ಗಳೆಲ್ಲ ಎಡವಟ್ಟಾಗ್ ಹೋಗ್ಬಿಡುತ್ತೆ. ನಾವಿನ್ ಬರ್ತೀವಿ, ಬಾಯ್
ಬಾಯ್
ಬಾಯ್.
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 Bye bye.
ಬಾಯ್.
ಏಯ್, ಈ ಹುಡ್ಗಿರ್ ಮಾತ್ ನಂಬ್ಕೊಂಡು ನಾವು ಮುನ್ನಾರ್ಗ್ ಹೋಗಕ್ಕಾಗಲ್ಲ.
Absolutely right. ಈ ಹುಡುಗಿಯರ್ ನಂಬ್ಕೊಂಡು ನಾವಲ್ಲಿಗೆ ಹೋದ್ರೆ ಅಷ್ಟೇ.
ಹಂಗಾದ್ರೆ ಏನೋ ಮಾಡೋದು?
ಮಾಡೋದೇನಿದೆ, shift Munnar.
Okay done.
ಅಬ್ಬಾ, ಈಗ ಸಮಾಧಾನ ಆಯ್ತಪ್ಪ. ನನ್ನ ಮಗಂದು ಫುಲ್ ರೋಡ್ ಬ್ಲಾಕ್ ಆಗ್ಬಿಟ್ಟಿತ್ತು.
ಏ ರವಿ, ಸ್ವಲ್ಪ ದೂರ ಗಾಡಿ ಓಡ್ಸ.
ಏಯ್ ದಬ್ಬೆ, ನನ್ ಕೈಲಾಗಲ್ಲಪ್ಪ, ನೀನೇ ಓಡ್ಸು.
ಏನ್ ದೊಡ್ಡ ಶಾ.